ಇಲ್ಲ, ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ನಮ್ಮ ಸರ್ಕಾರ ಜಸ್ಟಿಸ್ ಕುನ್ಹಾ ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಅವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟಿತ್ತು. ಅವರು ಕೂಡ ಒಂದು ಇಂಟರಿಮ್ ರಿಪೋರ್ಟು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಮೇಲ್ನೋಟಕ್ಕೆ ಭಾಳಷ್ಟು ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಫೈನಲ್ ರಿಪೋರ್ಟ್ ಅವ್ರು ಕೊಡ್ತಾ ಇದ್ದಾರೆ ಅವರಿಗೆ. ನಮ್ಮಲ್ಲೂ ಕೂಡ ನಮ್ಮ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡಿ, ಅಂದರೆ ಅವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿದಾಗ ಇದಕ್ಕೆ ಮೇಲ್ನೋಟಕ್ಕೆ ಇಲ್ಲಿ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಕಂಡು ಬಂದಿದ್ದರಿಂದ FIR ಮಾಡಿದ್ದಾರೆ ಅಷ್ಟೆ.
ಎಷ್ಟಾಗಿದೆ ಸರ್ ನಿಮ್ಮ ಪ್ರಕಾರ ಈಗ ಮೇಲ್ನೋಟಕ್ಕೆ ಪ್ರಾಥಮಿಕವಾಗಿ?
ಆ ಡಿಟೇಲ್ FIR ಅಲ್ಲಿದೆ, ನಾನು ನೋಡಿ ಹೇಳ್ತೀನಿ. ಯಾಕಂದರೆ ಬೇರೆ ಬೇರೆ ಒಂದಿಲ್ಲ ಇದು.
ಓಕೆ.
ಈಗ ಒಂದು ಪ್ರಕರಣದಲ್ಲಿ ಆಗಿದೆ, ಇನ್ನು ಬೇರೆ ಬೇರೆ ಪ್ರಕರಣದಲ್ಲಿ ಬೇರೆ ಬೇರೆ ಫಿಗರ್ಸ್ ಇದೆ. ಅದು ಫಿಗರ್ಸ್ ನಾನು ಬೇರೆ ಅಂದರೆ ಈಗ ಈ ಸುಮಾರು 30 ಪ್ರೊಕ್ಯೂರ್ಮೆಂಟ್ಸ್ ಆಗಿವೆ,
ಓಕೆ.
ಎಲ್ಲದರಲ್ಲೂ ಭಾಳಷ್ಟರಲ್ಲಿ ಈ ರೀತಿ ಆಗಿದೆ ಅಂತ ಜಸ್ಟಿಸ್ ಕುನ್ಹಾ ಕಮಿಟಿಯಲ್ಲಿ ಹೇಳಿ, ಅದಲ್ಲದೆ ನಮ್ಮವರು ಇಲಾಖೆಯವರು ಪರಿಶೀಲನೆ ಮಾಡಿದ್ದಾರೆ. ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ಎಲ್ಲೆಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಅವ್ಯವಹಾರ ಆಗಿದೆ ಅಂತ ಕಂಡು ಬಂದಿದೆಯಲ್ಲ, ಅಲ್ಲಿ ಈಗ ಒಂದು FIR ಅನ್ನು ಮಾಡಿದ್ದಾರೆ. ಅದು ಡೀಟೇಲ್ಸನ್ನು ನಿಮ್ಗೆ ಹೇಳ್ತೀನಿ ನಾನು.
ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಯಾರ್ಯಾರು ಆರೋಪಿಗಳಾಗ್ತಾರೆ ಸರ್ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸರ್?
ನೋಡಿ, FIR ಅಲ್ಲೆಲ್ಲ ಇದೆ. FIR copy ನಿಮ್ಗೆ ಬಂದಿರ್ಬೋದಲ್ಲ, ನಾನು FIR copy ನಿಮ್ಗೆ ಹಾಕ್ತೀನಿ, ಕೊಡೋಕೆ ಹೇಳ್ತೀನಿ.
ಅಂದರೆ ಪ್ರಮುಖವಾಗಿ ಯಾರ್ಯಾರ ಮೇಲೆ ಅಂತ?
ಇಲ್ಲ, ಅದರಲ್ಲಿ ಸದ್ಯಕ್ಕೆ ಈಗ ಅದರಲ್ಲಿ ಅವರು ಎಲ್ಲ ಆ್ಯಂಗಲ್ಸು ಕೂಡ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಅಧಿಕಾರಿಗಳ ಮೇಲೆ ಯಾರು ಯಾವಾಗ DMA ಇದ್ದರು, ಆಮೇಲೆ ಅವ್ರಿಗೆ ಯಾರು FA ಇದ್ದರು, ಯಾರು ಕೆಲವೊಂದು ಅಧಿಕಾರಿಗಳ ಮೇಲೆ FIR ಮಾಡಿದ್ದಾರೆ. ಆ್ಯಂಡ್ ಅದರ್ಸ್ ಅಂತೂ ಕೂಡ ಇದೆ. ಅದೆಲ್ಲ ಇದರಲ್ಲಿ ಯಾವ ಹಂತದಲ್ಲಿ ನಿರ್ಣಯ ಆಗಿದೆ ಅದೆಲ್ಲ ಇನ್ನೂ ಪರಿಶೀಲನೆಯಲ್ಲಿದೆ. FIR ಆದಮೇಲೆ ಇನ್ವೆಸ್ಟಿಗೇಷನ್ ಆಗುತ್ತೆ.
ಯಾರು ಕೃಪಾಪೋಷಿತವಾಗಿ ಈ ಒಂದು ಹಗರಣ ಆಗಿತ್ತು ಆ ಸರ್ಕಾರದಲ್ಲಿ ಅಂತ?
ನೋಡಿ, ಈಗ FIR ಆಗಿದೆ, ನಾನೊಬ್ಬ ಮಂತ್ರಿ ಇದ್ದೀನಿ, ಹಾಗಾಗಿ ಇನ್ವೆಸ್ಟಿಗೇಷನ್ನಿಗೆ ನಾವು ಅವರಿಗೆ ಫ್ರೀ ಹ್ಯಾಂಡ್ ಕೊಡಬೇಕಾಗುತ್ತೆ. ಇದ್ರ ಮೇಲೆ ನಾನು ಕಮೆಂಟ್ ಮಾಡಿದರೆ it will be as if I am guiding the investigating officer. As a minister I don't want to interfere, because ನಮ್ಮ ಸರ್ಕಾರ we believe in free and fair investigation.
ಅಲ್ಲ, ಬರೀ ಇದು N9 ಅಲ್ಲ, ಬರೀ ಈ FIR N95 mask ಮತ್ತು ಇದ್ರದ PPE kit ಸಂಬಂಧ.
This is one of the PPE ಕಿಟ್ದು N95ದು ಇದೆ, ಹಂಗೆ ಭಾಳಷ್ಟಿವೆ ಇನ್ನೂ.
N95
ಇದರಲ್ಲಿ ಅಲ್ಲಿ ಭಾಳ ಮೇಲ್ನೋಟಕ್ಕೆ ಭಾಳ ಸ್ಪಷ್ಟವಾಗಿ ಕಂಡು ಬಂದಿದೆ, FIR ಮಾಡಿದ್ದಾರೆ. ಇನ್ನೂ ಪರಿಶೀಲನೆಯಲ್ಲಿವೆ. ಇನ್ನೂ ಈಗ ಇದು ಒಂದು FIR ಮಾಡಿದ್ದಾರೆ, ಇನ್ನೂ ಪರಿಶೀಲನೆಯಲ್ಲಿವೆ. ಹಾಗಾಗಿ ಈಗ FIR ಆದಮೇಲೆ ನಾವು ಇದಕ್ಕೆ ಯಾರು ಏನು ಅಂತೇಳಿ ನಾನು ಒಂದು ವೇಳೆ ಹೇಳಿದರೆ it will be as if I am guiding the investigating, it will have a effect on the course of the investigation ಅಂತ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ.
ಅಲ್ಲಿ medical ಅಲ್ಲ, ಅಲ್ಲಿ ಮೆಡಿಕಲ್ ಇಕ್ವಿಪ್ಮೆಂಟ್ಸ್, ಮೆಡಿಕಲ್ ಮೆಷಿನರೀಸು ಅದೇನು ಮತ್ತೆ ಅಗೇನ್ ಮತ್ತೆ FIR continue ಆಗುತ್ತೆ?
ನೋಡಿ, ಅವರು ಎಕ್ಸಾಮಿನ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲೆಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಲ್ಲಿ ಅವರು FIR ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಆಗುತ್ತೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ. ಇದು ಒಂದೇ ಅಲ್ಲ, ಇದು ಇಲ್ಲಿ ಮೇಲ್ನೋಟಕ್ಕೆ ಭಾಳ ಸ್ಪಷ್ಟವಾಗಿರೋದು FIR ಆಗಿದೆ. ಕೆಲವೊಂದು ಕಡೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇದೆ, ಕೆಲವೊಬ್ಬರಿಗೆ ಈಗಾಗಲೇ ನೋಟಿಸ್ ಹೋಗಿದೆ, ಏನಂದರೆ ರಿಕವರಿಗೆ ನೋಟಿಸ್ ಹೋಗಿದೆ. ಜಸ್ಟಿಸ್ ಕುನ್ಹಾ ಕಮಿಟಿಯಲ್ಲಿ ಯಾರ್ಯಾರಿಂದ ಎಷ್ಟೆಷ್ಟು ಹಣ ರಿಕವರ್ ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ, ಅದಕ್ಕೆ ಆಲ್ರೆಡಿ ನೋಟಿಸ್ ಕೊಟ್ಟಾಗಿದೆ. ಹಾಗಾಗಿ ನಾವೇನು ಈ ರಾಜ್ಯದ ಜನರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ವಿ, ನಮ್ಮ ಸರ್ಕಾರ ಬಂದರೆ ಕೋವಿಡ್ ಹಗರಣದಲ್ಲಿ ಏನೇನು ಲೋಪ ಆಗಿದೆ, ಜನರಿಗೆ ಜೀವಹಾನಿಯಾಗಿದೆ, ಇವರ ಮಾಲ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮಿಸ್ಅಪ್ರೋಪ್ರಿಯೇಷನ್ ಎರಡೂ ಇದೆ ಇದರಲ್ಲಿ. ಮಾಲ್ ಅಡ್ಮಿನಿಸ್ಟ್ರೇಷನ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವರು ಸರಿಯಾದ ರೀತಿಯಲ್ಲಿ ಇವತ್ತು ಅಡ್ಮಿನಿಸ್ಟ್ರೇಷನ್ ಮಾಡ್ದೇ ಇವತ್ತು ಶಾರ್ಟೇಜ್ ಆಫ್ ಆಕ್ಸಿಜನ್ ಆಗಿ ಅನೇಕ ಜನ ತೀರ್ಕೊಂಡಿದ್ದಾರೆ. ಹಾಗಾಗಿ ಇವರು ಆಮೇಲೆ ಪ್ರೊಕ್ಯೂರ್ಮೆಂಟಲ್ಲಿ ಅವಶ್ಯಕತೆ ಇಲ್ಲದೆ ಇರತಕ್ಕಂಥದ್ದನ್ನು ಪ್ರೊಕ್ಯೂರ್ ಮಾಡಿದ್ದಾರೆ ಮತ್ತು ದುಬಾರಿ ರೇಟಲ್ಲಿ ಪ್ರೊಕ್ಯೂರ್ ಮಾಡಿದ್ದಾರೆ ಮತ್ತು ನಿಯಮಗಳನ್ನು ಗಾಳಿಗೆ ತೂರಿ ಮಾಡಿದ್ದಾರೆ. ಇದು ವಿತ್ ಮಾಲಫೈಡ್ ಇಂಟೆನ್ಷನ್ ಮಾಡಿದ್ದಾರೆ ಅನ್ನೋದಕ್ಕೆ ನಾವು ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಮಾಡಿ will bring them to books ಅಂತ ಹೇಳಿದ್ವಿ. ಅದು ಕೆಲಸ ನಾವು ಮಾಡ್ತಾ ಇದ್ದೀವಿ.
ತಾವು ಕೂಡ ಪುನಃ ವರದಿಯನ್ನು ಓದಿರ್ಬೋದು. ನಿಮ್ಮ ಪ್ರಕಾರ ಎಷ್ಟು ಮಲ್ಟಿಪಲ್ ಆಗಿ ಇವರು ಅದನ್ನ ರೇಟ್ ಜಾಸ್ತಿ ಮಾಡಿ ತಗೊಂಡಿದ್ದಾರೆ?
ನೋಡಿ ಸಾಕು ನೋಡಿ, ಇನ್ನು ಒಂದೊಂದು ಪ್ರಕರಣದಲ್ಲಿ ಒಂದೊಂದು ಥರ ಇದೆ. ಈಗ ನಾನು ಭಾಳ ಸ್ಪಷ್ಟವಾಗಿ ಅದರಲ್ಲಿ ಏನಿದೆ ಇನ್ನೂ ಟೇಬಲ್ ಮಾಡಿಲ್ಲ ಇದರಲ್ಲಿ, ಅಂದರೆ ಇನ್ನೂ ನಿಮ್ಮ ಆ್ಯಕ್ಷನ್ ಟೇಕನ್ ರಿಪೋರ್ಟ್ ಟೇಬಲ್ ಮಾಡ್ತಾರೆ, ಇನ್ನೂ ಫೈನಲ್ ವರದಿ ಬರದೇ ಇರೋದ್ರಿಂದ ನಾನು ಅದಕ್ಕೆ ಸ್ಪಷ್ಟವಾಗಿ ಹೀಗೀಗಿದೆ ಅಂತ ಹೇಳ್ತಾ ಇಲ್ಲ. ಆದರೆ ಮೇಲ್ನೋಟಕ್ಕೆ ಭಾಳ ಇನ್ನು ಮಾಧ್ಯಮದಲ್ಲೂ ಕೂಡ ವರದಿಯಾಗಿದೆ, ಎಲ್ಲ ಕಡೆನೂ ಬಂದಿದೆ. ಇದು ಭಾಳಷ್ಟು ಇದರಲ್ಲಿ ಹಗರಣ ಆಗಿದೆ, ಇದರಲ್ಲಿ ಭಾಳಷ್ಟು ದುಡ್ಡು ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದಕ್ಕೆ ಮೇಲ್ನೋಟಕ್ಕೆ ಭಾಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಅಲ್ಲ, BJP ಹೇಳ್ತಿದೆ ಸರ್, ಇದು ಸೇಡಿನ ರಾಜಕೀಯ ಮಾಡ್ತಿದೆ ಕಾಂಗ್ರೆಸ್ ಸರ್ಕಾರ.
ಯಾರು ಹೇಳ್ತಿದ್ದಾರೆ?
ಬಿಜೆಪಿ ಅವರು.
BJP ಅವ್ರು ಹೇಳ್ತಿದ್ದಾರೆ.
ಇದು BJPಯವ್ರು ಹೇಳಲೇಬೇಕಲ್ಲ, ಯಾಕಂದ್ರೆ ಅವರೇ ಮಾಡಿರ್ತಕ್ಕಂಥದ್ದು ಹಗರಣ ಇದು. ಮತ್ತು ಅವ್ರು ಹೇಳಿಲ್ಲ ಅಂದರೆ ಯಾರು ಹೇಳ್ತಾ ಇದ್ದಾರೆ? ಜನರಿಗೆ ಏನು ಅನ್ನಿಸ್ತಾ ಇದೆ ನೀವು ಹೇಳಿ, ಮಾಧ್ಯಮದವ್ರು ಹೇಳಿ. ಯಾಕಂದ್ರೆ ನೀವು ಭಾಳ ಆ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನು ಹೈಲೈಟ್ ಮಾಡಿದಿರಿ. ಇಲ್ಲಿ ಅವ್ಯವಹಾರ ಆಗಿದೆ, ಇದು ಹಾಗಾಗಿದೆ, ಇದು ಹೀಗಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ಮಾಧ್ಯಮದಲ್ಲೂ ಕೂಡ ನೀವು ಹೇಳಿದ್ದಾರೆ. BJPಯವ್ರು ಹೇಳೋದು ಒಂದು ಕಡೆ ಇರಲಿ, ಯಾಕಂದರೆ ಈಗ ಅವರು ನೇರವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ, ಅವರು ಮತ್ತು ಇದೇ ರೀತಿ ಹೇಳಬೇಕಾಗತ್ತೆ. ಆದರೆ ಸಾರ್ವಜನಿಕರಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಈ ರೀತಿ ಆಗಿದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಜನರಿಗೆ ಕನ್ವಿನ್ಸ್ ಆದರು. ಜನರು ಕನ್ವಿನ್ಸ್ ಆಗಿದ್ದಾರೆ ಅಂತೇಳಿನೇ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಕೊಟ್ಟಿದ್ದಾರೆ, BJPಯವ್ರಿಗೆ ಮನೆ ಕಳಿಸಿದ್ದಾರೆ.
ಏನಾದ್ರು ಉನ್ನತ ತನಿಖೆಗೆ ಏನಾದ್ರು FIR ಏನೋ ಆಗಿದೆ, ಮತ್ತೆ ಇದನ್ನ ಉನ್ನತ ತನಿಖೆಗೆ ಏನಾದ್ರು ಮಾಡ್ತಾರೆ
ಉನ್ನತ ತನಿಖೆ
SIT ರಚನೆ ಆಗೋದು
SIT?
ನೋಡಿ, ಅದು ಇನ್ನೂ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದು ಇನ್ನೂ ಪರಿಶೀಲನೆಯಲ್ಲಿದೆ. ಈಗ ಅದು ನಾನು ಸ್ಪಷ್ಟವಾಗಿ ಅದು ಯಾಕಂದರೆ ಅದು ನನ್ನ ಇಲಾಖೆಗೆ ಬರಲ್ಲ, ನಾನು I can't take a decision like that. ಅದು ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಅವರೆಲ್ಲ ನಿರ್ಣಯ ಮಾಡಿ.
ಅಲ್ಲ, one of the committee member sir.
ತಾವು?
ನಾನು ಕ್ಯಾಬಿನೆಟ್ ಸಬ್ ಕಮಿಟಿ ಮೆಂಬರ್ ಇದ್ದೀನಿ.
ಹಾಂ, ಮೆಂಬರ್ ಕೋವಿಡ್.
ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಅಧ್ಯಕ್ಷರು ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ dk shivakumar ಅವರು ಇದ್ದಾರೆ. ಅವರು ನಾವು ಇದನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಮ್ಯಾಂಡೇಟ್ ಏನಿದೆ ಅಂದರೆ, ಇದು ಇನ್ವೆಸ್ಟಿಗೇಷನ್ ಏನು ನಡೀತಾ ಇದೆ, ಆ್ಯಕ್ಷನ್ ಟೇಕನ್ ಏನಿದೆ ಅಂತೇಳಿ ನಾವು ಓನ್ಲಿ ಮಾನಿಟರ್ ಮಾಡ್ತಾ ಇದ್ದೀವಿ ವಿನಃ ಅದಕ್ಕೆ ನಾವು ಡೈರೆಕ್ಟಾಗಿ ನಿರ್ಣಯ ಕ್ಯಾಬಿನೆಟ್ ತಗೊಳ್ಳಿ.
ಆಲ್ರೆಡಿ ಇಲ್ಲ, ಮುಖ್ಯಮಂತ್ರಿಗಳು ಹೇಳಿದರೆ ಸಮಿತಿ ರಚನೆ ಮಾಡ್ತೀವಿ ಅಂತೇಳಿ. ಸೊ ಫಸ್ಟ್ FIR ಆಗಿದೆ ಈಗ ಇದು ಕಮ್ಮಿ
FIR ಆಗಿದೆ, ಇನ್ನೂ ಬೇರೆ ಬೇರೆ ದಾಖಲೆಗಳು ಪರಿಶೀಲನೆಯಲ್ಲಿವೆ. ಹಾಗಾಗಿ ನಿರ್ಣಯ ತಗೊಳ್ತೀವಿ ನಾವು.
ಓವರಾಲ್ ಎಷ್ಟಾಗಿದೆ ಸರ್ ನಿಮ್ದೊಂದು ಸಬ್ ಕಮ್ಯುನಿಟಿ ವರದಿ ಪ್ರಕಾರ ಎಷ್ಟು ಸಾವಿರ ಕೋಟಿ?
ನೋಡಿ, ನಾನು ನಂಬರ್ ಹೇಳೋಕ್ಕಾಗಲ್ಲ, ಭಾಳ ದೊಡ್ಡ ಪ್ರಮಾಣದಲ್ಲಾಗಿದೆ ಹೇಳ್ತೇನೆ ನಾನು.
ಎಷ್ಟು ಮಿನಿಮಮ್?
I can't give you numbers, but ಸಾಕಷ್ಟು ಸಾವಿರಾರು ಕೋಟಿ ಹಗರಣ ಆಗಿದೆ ಅನ್ನೋದು ಭಾಳ ಸ್ಪಷ್ಟ ಇದೆ.
ಅಲ್ಲ, ಎಷ್ಟು ಪುನಃ ಇದು ಅಲ್ಲ ಪುನಃ
ಯಾಕಂದರೆ ಬೇರೆ ಬೇರೆ ಇಲಾಖೆ ಇದೆ, ನಮ್ಮ ಇಲಾಖೆಯಲ್ಲಿ ಬೇರೆ ಇದೆ. ನಮ್ಮ ಇಲಾಖೆಯಲ್ಲಿ ಅಂದರೆ ಅಲ್ಲಿ ಎಕ್ಸ್ಪೆಂಡಿಚರ್ ಆಗಿರೋದು ಎಲ್ಲ ಸೇರಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಜಾಸ್ತಿ ಆಗಿದೆ. ನಮ್ಮ ಡಿಪಾರ್ಟ್ಮೆಂಟ್ ನಾನು ಫಿಗರ್ ನಿಮ್ಗೆ ಆಮೇಲೆ ಹೇಳ್ತೀನಿ ನೋಡಿ, ಡೀಟೇಲ್ ನೋಡಿ.
ಅಲ್ಲ ಸರ್, ಇದು ಲಾಜಿಕಲ್ ಎಂಡಿಗೆ ಹೋಗುತ್ತಾ ಸರ್?
100% ಸಿ ನೋಡಿ, ಯಾರು ಭಯ ಪಡ್ತಾ ಇದ್ದಾರೆ ಅವರು ನೋಡಿ.
ಅಲ್ಲಿ BJP ಅವ್ರು ಹೇಳ್ತಾರೆ ಇದು ಜಸ್ಟ್ ಭಯ ಪಡಿಸುವಂಥ ತಂತ್ರ ಇದು.
ಈಗ ಇದಕ್ಕೆ ನಾವು ಲಾಜಿಕಲ್ ಎಂಡಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಇದೆ. ಯಾಕಂದರೆ ಜನರ ನಿರೀಕ್ಷೆ ಇದೆ ಅಂತ ನನ್ನ ಭಾವನೆ, ಜನರ ಅಪೇಕ್ಷೆ ಇದೆ. ಏನಂದರೆ ಇದಕ್ಕೆ ಲಾಜಿಕಲ್ ಎಂಡಿಗೆ ಒಯ್ಯಬೇಕು. ಯಾಕಂದರೆ ಆ ಸಂದರ್ಭದಲ್ಲಿ ಇವತ್ತು ಜನರ ಕಷ್ಟದಲ್ಲಿ ಸುಖದಲ್ಲಿ ಭಾಗಿಯಾಗಬೇಕಾಗಿರ್ತಕ್ಕಂಥ ಜನಪ್ರತಿನಿಧಿಗಳು, ಸರ್ಕಾರಿ ಅಧಿಕಾರಿಗಳು ಯಾರು ಜನರ ರಕ್ಷಣೆ ಮಾಡಬೇಕಾಗಿತ್ತು. ಭಾಳ ದೊಡ್ಡ ಪ್ರಮಾಣದಲ್ಲಿ ಸಾವು ನೋವು ಆಗ್ತಾಯಿದ್ವು, ಜನರು ಆತಂಕದಲ್ಲಿದ್ದರು, ಜನರು ಭೀತಿಯಲ್ಲಿದ್ದರು. ಅಂಥ ಸಂದರ್ಭದಲ್ಲಿ ಜನರ ನೆರವಿಗೆ ಬರ್ದೇನೆ ಇವರು ಹಣ ಹೊಡೆಯೋದ್ರಲ್ಲಿ ಒಂದು ವೇಳೆನೇ ತೊಡಗಿ ಇವತ್ತು ಹಣದ ಆಮಿಷಗಾಗಿ ಜನರ ಜೀವಕ್ಕೆ ಅಪಾಯ ತಂದಿರ್ತಕ್ಕಂಥ ಕೆಲಸ ಮಾಡಿದಾರಲ್ಲ, ಇದು ಅಕ್ಷಮ್ಯ ಅಪರಾಧ ಅಂತಕ್ಕಂಥದ್ದು ನನ್ನ ಭಾವನೆ.
Thank you sir.
ಸರಿ,
ಮೆಡಿಕಲ್ ಇದ್ರ ಇದು
ಒಂದು ನಿಮಿಷ.
ರಾಯಚೂರಲ್ಲಿ
ಕಾಲೇಜಸ್ಗಳಲ್ಲಿ ಬಾಣಂತಿಯರು ಮತ್ತು ಈ ಹಸುಗೂಸು ಸಾವಿನ ಪ್ರಕರಣ ಸರ್, ಎಸ್ಪೆಷಲಿ ಬಿಮ್ಸು.
ರಾಯಚೂರಲ್ಲಿ ಒಂದು ಸರಣಿ ಬಾಣಂತಿಯರ ಸಾವಾಗಿರೋ.
ರಾಯಚೂರಲ್ಲಿ ಆಗಿಲ್ಲ, ಅದು ಸಿಂಧನೂರಲ್ಲೇ ಆಗಿದೆ. ಅದೇ ಅದು ಎಕ್ಸಾಮಿನೇಷನ್ ನಾನು ಹೋಗಿದ್ದೆ ಸಿಂಧನೂರಿಗೆ. ಅಲ್ಲಿ ಬಳ್ಳಾರಿಯಲ್ಲಿ ಅದು ಆರೋಗ್ಯ ಇಲಾಖೆಗೆ ಬರ್ತದೆ. ಬಳ್ಳಾರಿಯಲ್ಲಿ ಏನಾಗಿತ್ತಲ್ಲ ಅದು ಟೆಸ್ಟು ಕಳಿಸಿದ್ದಾರೆ. ಯಾಕಂದರೆ ಅದು ರಿಂಗರ್ ಲ್ಯಾಕ್ಟೇಟಿಂದ ಆಗಿರ್ಬೋದು ಅಂತಕ್ಕಂಥದ್ದು ಭಾಳ ದೊಡ್ಡ ಪ್ರಮಾಣದಲ್ಲಿ ಅನುಮಾನ ಇತ್ತು. ಮಾನ್ಯ ಆರೋಗ್ಯ ಸಚಿವರು ಕೂಡ ಅದಕ್ಕೆ ಹೇಳಿದರು. ಈಗ ಅದು ಟೆಸ್ಟ್ ರಿಪೋರ್ಟು ಕೂಡ ಬಂದಿವೆ ಅಂತೆ, ಆರೋಗ್ಯ ಸಚಿವರಿಗೆ ಬಂದಿರ್ತದೆ. ಅವ್ರು ನೋಡಿ ಒಂದು ಸ್ಟೇಟ್ಮೆಂಟನ್ನು ನಾಳೆ ಸದನದ ನಾಡಿದ್ದು ಮಂಡೇ ಸದನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಸಿಂಧನೂರಿನಲ್ಲೂ ಕೂಡ 3-4 ಡೆತ್ ಆಗಿದೆ. ಹಾಗೆ ಅದನ್ನು ಕೂಡ ಟೆಸ್ಟಿಗೆ ಹೋಗಿದೆ.
ಅಲ್ಲ, ಒಟ್ಟು 9 ಅಂತ ಹೇಳ್ತಾ ಇರುವಂಥದ್ದು ಸರ್ ಅಲ್ಲಿ DHO
ಎಲ್ಲಿ ಇಲ್ಲ, DHL 4 ಸಿಂಧನೂರಲ್ಲಾಗಿದೆ.
ರೈಟ್.
ಅಲ್ಲ, ಸಿನ್ನೂರು ನಾಲ್ಕಾಯ್ತು, ಒಂದು ಜಾಗೀರ್ ವೆಂಕಟಾಪುರ, ಕಲ್ಲೂರು, ಹಿಂಗೆ ದೇವದುರ್ಗ.
ಅದ್ರ ಬಗ್ಗೆ ನನ್ನ ಮಾಹಿತಿ ಇಲ್ಲ. ಬಟ್ ಅವರು ಆರೋಗ್ಯ ಇಲಾಖೆಗೆ ಬರ್ತದೆ, ಚೆಕ್ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿರೋದು 4 ಸಿಂಧನೂರಲ್ಲಿ ಆಗಿತ್ತು. ನಾನು ಹೋಗಿದ್ದೆ, ವಿಸಿಟ್ ಮಾಡಿದ್ದೆ ಸಿಂಧನೂರಿಗೆ.
ಈ IV glucose ಎಲ್ಲ ಮೆಡಿಕಲ್ ಕಾಲೇಜಸ್ ಕೂಡ ಇದು ಮಾಡಿದೆ ಸರ್.
ಬಟ್ ಇಲ್ಲ, ಬೇರೆ ನೋಡಿ, ಮೆಡಿಕಲ್ ಕಾಲೇಜಸ್ಸಿಗೆ ಪ್ರೊಕ್ಯೂರ್ಮೆಂಟ್ ಪದ್ಧತಿ ಬೇರೆ ಇದೆ, ಹೆಲ್ತ್ ಡಿಪಾರ್ಟ್ಮೆಂಟ್. ಇದು ಈ ಏನು ರಿಂಗರ್ ಲ್ಯಾಕ್ಟೇಟ್ ಇದೆಯಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಪ್ರೊಕ್ಯೂರ್ ಆಗಿರೋದು. ಅಲ್ಲಿ ಒಂದು ಡ್ರಗ್ ಲಾಜಿಸ್ಟಿಕ್ ಕಂಪ್ನಿ ಇದೆ, ಅವರು ಪ್ರೊಕ್ಯೂರ್ ಎಂಟೈರ್ ಸ್ಟೇಟಿಗೆ ಮಾಡ್ತಾರೆ. ಅವರು ಒಂದು ಪಶ್ಚಿಮ ಬಂಗಾಳ ಅಂಥೇಳಿ ಒಂದು ಕಂಪನಿಯಿಂದ ಪ್ರೊಕ್ಯೂರ್ಮೆಂಟ್ ಆಗಿರೋದು ಇದು. ಇದರ ಮೇಲೆ ಅನುಮಾನ ಇದೆ. ಆದರೆ ಮೆಡಿಕಲ್ ಕಾಲೇಜಸ್ಸಿಗೆ ಆ ಒಂದು ಕಂಪ್ನಿಯಿಂದ ಯಾವುದೂ ಆಗಲ್ಲ. ನಮ್ಮ ಹತ್ರ ಇಂಡಿಪೆಂಡೆಂಟಾಗಿ ಎಲ್ಲ ಮೆಡಿಕಲ್ ಕಾಲೇಜು ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದೀವಿ ನಾವು. ಅವರೇ ಟೆಂಡರ್ ಕರೆದು ಅವರೇ ತಗೋತಾರೆ. ಅಂದರೆ ಇಂಡಿಪೆಂಡೆಂಟಾಗಿ ನಾವು ಜನರಲ್ ಆಗಿ ಇಲ್ಲೇನು ಸೆಂಟ್ರಲೈಸ್ಡ್ ಪ್ರೊಕ್ಯೂರ್ಮೆಂಟ್ ಇಲ್ಲ ನಮ್ಮ ಹತ್ರ. ಯಾವ ಇನ್ಸ್ಟಿಟ್ಯೂಟ್ಗೆ ನಾವು ಫ್ರೀಡಮ್ ಕೊಟ್ಟಿದ್ದೀವಿ, ನೀವೇ ಟೆಂಡರ್ ಕರೆದು KDTP act follow ಮಾಡಿ ತೊಗೊಳ್ಬೇಕು ಅಂತ. ಹಾಗಾಗಿ ಆ ಕಂಪನಿದು ಎಲ್ಲೂ ನಮ್ಮ ಹತ್ರ
ಆಟೋನಮಸ್ ಬಾಡಿ.
ಈಗ ನಮ್ಮಲ್ಲಿ ಪ್ರಾಥಮಿಕ ತನಿಖೆಯಲ್ಲಿ ಈ ಪಶ್ಚಿಮ ಬಂಗಾಳದ IV ರಿಂಗರ್ದ ಪ್ರಾಬ್ಲಮ್ ಇದೆ ಅನ್ನುವಂಥದ್ದು ವರದಿ ಕೊಟ್ಟಿರುವಂಥದ್ದು.
ಆಟೋನಮಸ್.
ಬಟ್ ಪಶ್ಚಿಮ ಬಂಗಾಳ ಹೆಲ್ತ್ ಸೆಕ್ರೆಟರಿ ಹೇಳ್ತಾ ಇರುವಂಥದ್ದು ನಮ್ದೇನು ತೊಂದರೆ ಇಲ್ಲ ಆ IV ರಿಂಗರ್ದು ಅನ್ನುವಂಥದ್ದು.
ನೋಡಿ, ಇನ್ನೂ ಅದು ಸ್ಪಷ್ಟವಾಗಿಲ್ಲ. ಇಲ್ಲ ಅಂತ ಯಾರು ಹೇಳಿದ್ದಾರೆ?
ಅಲ್ಲ, ಆತ ನಮ್ಮ ರಿಪಬ್ಲಿಕ್ ಬಾಂಗ್ಲಾ ಟೀಮ್ ಮಾತಾಡಿರೋ.
ಪಶ್ಚಿಮ ಬಂಗಾಲ ಅಲ್ಲ ಅದು. ಪಶ್ಚಿಮ ಬಂಗಾಲ ಅಂದ್ರೆ ವೆಸ್ಟ್ ಬೆಂಗಾಲ್ ಗೌರ್ಮೆಂಟ್ದಲ್ಲ ಅದು.
ಅಲ್ಲಲ್ಲ, ಅದೇ ಸರ್.
ಅದೊಂದು ಯಾವುದೋ ಪ್ರೈವೇಟ್ ಕಂಪನಿ, ಪಶ್ಚಿಮ ಬಂಗಾಲ್ ಅಲ್ಲ, ಪಶ್ಚಿಮ ಬಂಗಾ.
ಅಲ್ಲಲ್ಲ, ಅದೇ ಕಂಪ್ನಿ ಅವರೇ ಹೇಳ್ತಾ ಇರೋದು, ನಮ್ಮ ವೆಸ್ಟ್ ಬೆಂಗಾಲ್ ಟೀಮ್ ಜೊತೆ ಮಾತಾಡಿರುವಂಥದ್ದು.
ಹಾಂ, ಅದು ನನಗೆ ಗೊತ್ತಿಲ್ಲ. ಬಟ್ ನಮಗಿರೋ ಮಾಹಿತಿ ಪ್ರಕಾರ ಆರೋಗ್ಯ ಸಚಿವರು ಇದರ ಬಗ್ಗೆ ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಯಾಕಂದರೆ ಅವ್ರ ಇಲಾಖೆಗೆ ಬರೋದ್ರಿಂದ ಅವ್ರ ಹತ್ರ ಸಂಪೂರ್ಣ ಮಾಹಿತಿ ಇದೆ. ನಾನು ಸಂಪೂರ್ಣ ಮಾಹಿತಿ ತಗೊಂಡು ಅವರು ಒಂದು ಸೋಮವಾರ ಬಹುಶಃ ಸದನದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡೋರಿದ್ದಾರೆ. ಯಾಕಂದ್ರೆ ಸದನ ನಡೀತಾ ಇರೋದ್ರಿಂದ ನಾವು ಸದನಕ್ಕೆ ಮೊದಲು ಉತ್ತರ ಕೊಡಬೇಕಾಗತ್ತೆ. ಅವ್ರು ಸದನದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ.
ಈ ನವಜಾತ ಶಿಶು ಪ್ರಕರಣ, ಕಳ್ಳತನ ಪ್ರಕರಣ ಸರ್, ನವಜಾತ ಶಿಶು
ಯಾವುದು
ಇಲ್ಲಿ ಕಿಡ್ನಾಪ್ ಅಂದ್ರೆ ಆರೋಗ್ಯ ಇಲಾಖೆ.
ಏನಾಯ್ತು ಮುಂದೆ, ಮತ್ತೆ ಮುಂದೆ ಆಗದಂತೆ ಏನ್ ಪ್ರಿಕಾಷನ್ಸ್ ತೆಗೆದುಕೊಂಡ್ರಿ?
ನೋಡಿ, ನಾನು ಭಾಳ ಸ್ಪಷ್ಟವಾಗಿ ಇದು ಒಂದೇ ಅಲ್ಲ, ಒಂದು ಈ ಥರ ಇನ್ಸಿಡೆಂಟು ಒಂದು ಬೌರಿಂಗ್ ಆಸ್ಪತ್ರೆಯಲ್ಲಾಗಿತ್ತು ಭಾಳ ಹಿಂದೆ, ನಾನು ಹಿಂದಿನ ಸಾರಿ ಮಂತ್ರಿ ಆಗಿದ್ದಾಗ. ಆವಾಗಲೇ ನಾವು ಒಂದು ಪ್ರೋಟೋಕಾಲನ್ನು ಕೊಟ್ಟಿದ್ದೀವಿ. ಆಗಲೇ ನಾವು ಎಲ್ಲ ನಮ್ಮ CCTV cameras ಮತ್ತು ಆ ಒಂದು ಪ್ರೋಟೋಕಾಲನ್ನು ಹೇಳಿದ್ದೀವಿ. ಅದನ್ನು ಫಾಲೋ ಮಾಡಲಿಕ್ಕೆ ನಾನೆಲ್ಲ ಮತ್ತೆ ಎಲ್ಲ ಇನ್ಸ್ಟಿಟ್ಯೂಟಿಗೆ ಡೈರೆಕ್ಟರ್ಸಿಗೂ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ. ಅವತ್ತಿಲ್ಲಿ CCTV camera ಇತ್ತು ಅಂತ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸಾಧ್ಯ ಆಯಿತು. CCTV footage ಎಲ್ಲೆಲ್ಲಿ ಹೋಗಿದ್ದಾರೆ, ಯಾರ್ಯಾರು ಹೋಗಿದ್ದಾರೆ, ಯಾರ್ಯಾರು ಬಂದಿದ್ದಾರೆ ಅಂಥೇಳಿ ಇವತ್ತು ಅದನ್ನು ನೋಡಿ ಪೊಲೀಸ್ ಇಲಾಖೆ ಭಾಳ ಒಳ್ಳೆಯ ಕೆಲಸ ಮಾಡಿದೆ. ಯಾಕಂದರೆ ಭಾಳ ಅಲರ್ಟಾಗಿ, ಭಾಳ ಕ್ವಿಕ್ಕಾಗಿ ಕಮಿಷ್ನರು, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲಾಖೆ ಎಲ್ಲ ಸಿಬ್ಬಂದಿಗಳು ಅದ್ರ ಮೇಲೆ ಆ CCTV ಇದೆಲ್ಲ ನೋಡಿಬಿಟ್ಟು ಮಾಡಿದ್ದಾರೆ. ಹಾಗಾಗಿ ನಾವು ಒಂದು ಪ್ರೋಟೋಕಾಲನ್ನು ಹೇಳಿದ್ದೀವಿ ಅವರಿಗೆ. ಏನಂದರೆ ಇಲ್ಲಿ ಅಪ್ರೋಪ್ರಿಯೇಟಾಗಿ CCTV camera ಅಳವಡಿಸೋದು ಒಂದಾದರೆ, ಇವತ್ತು ವಿಶೇಷವಾಗಿ ನಮ್ಮ ಗೈನಕಾಲಜಿ ಆಬ್ಸ್ಟೆಟ್ರಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಇವತ್ತು ಎಲ್ಲಿ ನ್ಯೂ ಬಾರ್ನ್ ಬೇಬೀಸ್ ಇರ್ತಾರೆ, ಯಾರಿಗಾದ್ರೂ ಬರ್ತಾರೆ, ಈ ನೋಡಿ ಈ ರೀತಿ ಅವ್ರು ಡಾಕ್ಟರ್ ವೇಷ ಹಾಕ್ಕೊಂಡು ಹೋಗಿದ್ದಾರೆ ಗೊತ್ತಾಗಿಲ್ಲ. ಆ ರೀತಿ ಒಂದು ಎನ್ಕ್ವೈರಿನೂ ಮಾಡೋಕ್ಕೆ ಹೇಳಿದ್ದೀನಿ. ಅವತ್ತು ಯಾರಿದ್ರು, ಆ ನರ್ಸಸ್ ಯಾರಿದ್ರು, ಅವ್ರ ಮೇಲೆ ಕ್ರಮನೂ, ಯಾಕಂದರೆ ಅವ್ರು ಬಿಡಬಾರ್ದಾಗಿತ್ತು ಆ ರೀತಿ.
ಎಸ್ ಸರ್, ಬಟ್ ಇಲ್ಲಿವರೆಗೂ ಎನ್ಕ್ವೈರಿ ರಿಪೋರ್ಟ್ ಏನಾಯ್ತು ಅನ್ನೋದು?
ಹಾಗಾಗಿ ಅದ್ರ ಮೇಲೆ ಒಂದು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಇಲ್ಲ, ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ನಾವಿಲ್ಲಿ ಸೆಷನಲ್ಲಿ ಬ್ಯುಸಿ ಇದೀವಿ, ನೋಡೋಕ್ಕಾಗಿಲ್ಲ. ಬಟ್ ಖಂಡಿತವಾಗಿ ಅದ್ರ ಮೇಲೆ ಆ್ಯಕ್ಷನ್ ಆಗುತ್ತೆ.
Okay, thank.